ವೈಯಕ್ತಿಕವಾಗಿ Sankalpa ಮಾಡಿದ್ರು ಕೂಡ ತಮ್ಮೆಲ್ಲರಿಗೂ ತಲ್ ತಲುಪಿಸುವಂತಹ ಕಾರ್ಯ ರಾಯರು ಮಾಡಿದ್ರು. ಅನ್ಕೊಂಡೆ ನಾನು ಒಬ್ನೇ ದರ್ಶನ ಮಾಡ್ತಾ ಇದ್ದೀನಿ ಅಂತ, ಬಟ್ ಇದನ್ನ ಇದನ್ನ ಹಿಂದಿನ ಉದ್ದೇಶ ರಾಯರ್ದು ಏನಿತ್ತು ಅಂದ್ರೆ ಪ್ರತಿಯೊಬ್ಬರಿಗೂ ತಲುಪಬೇಕು ಅಂತೇಳಿ ಇದೊಂದು ವಾಹಿನಿಯಾಗಿ ಮಾಡ್ಬಿಟ್ಟು ಅದೇ Rayarabhaktha. ಹಾಗಾಗಿ ಇದು ತೊಂಬತ್ತೈದನೇ ಮಠ ದರ್ಶನವಾಗಿ ನಾನಿಂದು ರಾಯರ ದರ್ಶನ ಮಾಡಿ ಪುನೀತನಾಗಿದ್ದೇನೆ. ತಾವು ಕೂಡ ಆ ಪುಣ್ಯವನ್ನ ಪಡೆದುಕೊಳ್ತೀರಾ ಕೂಡ. ಹಾಗಾಗಿ ಪ್ರತಿಯೊಂದು ಮಠವೂ ಕೂಡ ಏನೇ ಕಾರಣ ಇಲ್ದೋ ಅದು ನೆಲೆಸಲ್ಲ, ಏನೋ ಒಂದು ಕಾರಣ ಇದ್ದೇ ಇರುತ್ತೆ ಅಂತದನ್ನ ನಾನು ತೊಂಬತ್ತೈದು ಮಠಗಳು ಕೂಡ ಕಂಡುಕೊಳ್ತಾ ಬರ್ತೇನೆ. ಒಂದೊಂದು ಮಠದ ಕೂಡ ಒಂದೊಂದು ಒಂದು ವಿದ್ಯೆಯನ್ನ ಕಲ್ತ್ಕೊಂಡು ಒಂದೊಂದು ಅಡಕು ತೊಡಕುಗಳನ್ನ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ ಕೂಡ. ರಾಯರು ತಿದ್ದಿ ತೀಡಿ ನನ್ನ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ಒಂದು ಸಂದರ್ಭದಲ್ಲಿ ನಾನು ಹೇಳ್ಬೇಕು ಅಂದ್ರೆ ಆ ನೂರ ಎಂಟನೇ ಮಠ ದರ್ಶನವನ್ನ ಮಂತ್ರಾಲಯದಲ್ಲಿ ಮಾಡ್ಬೇಕು ಅಂತೇಳಿ ಇಚ್ಛೆ ರಾಯರು ಮಾಡಿದ್ದಾರೆ, ನನ್ನ ಇಚ್ಛೆ ಅಲ್ಲ. ಸೊ ಅದನ್ನ ನೆರವೇರಿಸ್ತೇ ಅಂತ ರಾಯರನ್ನ ಈ ಒಂದು ಯಲಹಂಕ ನ್ಯೂಟೌನ್ ಮಠದಲ್ಲಿರುವಂತಹ ರಾಘವೇಂದ್ರ ಸ್ವಾಮಿಗಳಲ್ಲಿ ಕೇಳ್ಕೊಂತೇನೆ ಕೂಡ. ಹಾಗೂ ಬನ್ನಿ ಇಲ್ಲಿನ ಸ್ಥಳ ಮಹಿಮೆಯನ್ನ ತಿಳ್ಕೊಳ್ಳೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿ.
ಪೂರ್ತಿ ವಿಡಿಯೋವನ್ನು ನೋಡಲು ಫೇಸ್ಬುಕ್ ಅಥವಾ ಯೂಟ್ಯೂಬ್ನ Rayarabhaktha ಚಾನೆಲ್ನಲ್ಲಿ ನೋಡಿ ಮತ್ತು ಈ ವಿಡಿಯೋವನ್ನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.